ಏಪ್ರಿಲ್ 1ರಿಂದ ಬೆಂಗಳೂರಿನಲ್ಲಿ ಮೆಟ್ರೋ ಪ್ರಯಾಣ ದರ ಏರಿಕೆಯಾಗುತ್ತಾ ಎನ್ನುವಂಥ ಪ್ರಶ್ನೆ ಮತ್ತೊಮ್ಮೆ ಎದುರಾಗಿದೆ. ವ್ಯಾಪಕ ವಿರೋಧದ ನಡುವೆಯೂ ದರ ಏರಿಕೆ ಹಾಗಾದ್ರೆ ಫಿಕ್ಸ್ ಆಗುತ್ತಾ ಎನ್ನುವಂಥ ಪ್ರಶ್ನೆ ಇಲ್ಲಿ ಉದ್ಭವವಾಗಿರೋದು. ಇತ್ತೀಚೆಗಷ್ಟೇ ಮೆಟ್ರೋ ಫೇರ್ ಹೈಕ್ ಆಗುತ್ತೆ ಎನ್ನುವಂಥ ವಿಚಾರ ಭಾರಿನೇ ಚರ್ಚೆಗೆ ಗ್ರಾಸವಾಗಿತ್ತು. ತದನಂತರದಲ್ಲಿ ಒಂದಷ್ಟು ವಿರೋಧ ಎದ್ದ ನಂತರ ಎಲ್ಲವೂ ತಣ್ಣಗಾಗಿತ್ತು. ಆದರೆ ಮತ್ತೊಮ್ಮೆ ಅದೇ ಕತೆ ಆಗುತ್ತಾ ಎನ್ನುವಂಥ ಪ್ರಶ್ನೆ ಇಲ್ಲಿ ಎದುರಾಗಿರುವಂಥದ್ದು. ಅದರಲ್ಲೂ ಕೂಡ ಏಪ್ರಿಲ್ 1ರಿಂದ. ಇನ್ನು ಹೊಸ ಸಮಿತಿ ರಚನೆವರೆಗೂ ದರ ಪರಿಷ್ಕರಣೆ ಸಾಧ್ಯವಿಲ್ಲ. ಇನ್ನು ನಷ್ಟವನ್ನ ಸರಿದೂಗಿಸೋದಕ್ಕೆ ದರ ಏರಿಕೆ ಅನಿವಾರ್ಯವಾಗ್ಬಿಟ್ಟಿದೆ ಅನ್ನೋದು BMRCLನ ವಾದ. ಯಾಕಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ನಷ್ಟ ಇದೆ ಅಂತ ಹೇಳಿ. ಆದ್ರೆ ಸದ್ಯಕ್ಕೆ ಏನೆಲ್ಲ ಆಗಬಹುದು, ಏನೆಲ್ಲ ಆಗತ್ತೆ ಎನ್ನುವಂಥ ಪ್ರಶ್ನೆ ಇಲ್ಲಿ ಒದಗಿರುವಂಥದ್ದು. ವ್ಯಾಪಕ ವಿರೋಧದ ನಡುವೆಯೂ ಹಾಗಾದ್ರೆ ದರ ಏರಿಕೆ ಫಿಕ್ಸ್ ಆಗತ್ತಾ? 5% ಬದಲು 1% ಹೆಚ್ಚಳ ಮಾಡುವಂಥ ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ 5% ಹೆಚ್ಚಿಗೆ ಮಾಡಿದ್ರೆ ವ್ಯಾಪಕ ವಿರೋಧ ವ್ಯಕ್ತವಾಗತ್ತೆ. ಬಂದಷ್ಟು ಬರಲಿ ಅನ್ನುವಂಥ ಕಾರಣಕ್ಕೆ 1% ದರ ಏರಿಕೆ ಮಾಡುವಂಥ ಸಾಧ್ಯತೆ ಇದೆ. ಸದ್ಯ ದರ ಪರಿಷ್ಕರಣಾ ಸಮಿತಿಯಲ್ಲಿ ರಾಜ್ಯದ ಪ್ರತಿನಿಧಿ ಇಲ್ಲ. ಹೊಸ ಸಮಿತಿ ರಚನೆವರೆಗೂ ದರ ಪರಿಷ್ಕರಣೆ ಸಾಧ್ಯವಿಲ್ಲ. ನಷ್ಟವನ್ನ, ಇರುವಂತಹ ಲಾಸ್ ಅನ್ನ ಈಗ ಸರಿ ಮಾಡ್ಕೊಳ್ಳೋದಕ್ಕೆ ಬೇರೆ ಅನಿವಾರ್ಯ ಇಲ್ಲ. ಹಾಗಾಗಿ ದರ ಏರಿಕೆ ಈಗ BMRCLಗೆ ಅನಿವಾರ್ಯ ಅಂತ ಹೇಳ್ತಾ ಇದೆ ಒಂದ್ ಕಡೆ. ಮತ್ತೊಂದು ಕಡೆ ಇದರಿಂದ ಪ್ರಯಾಣಿಕರಿಗೆ ಎಷ್ಟು ಮಟ್ಟಿಗೆ ಹೊರೆಯಾಗುತ್ತೆ ಅನ್ನೋದು ವಾದ ಬರುತ್ತೆ. ಯಾಕಂತ ಹೇಳಿದ್ರೆ ಪ್ರಯಾಣಿಕರು ಲಾಸ್ಟ್ ಇಯರ್ ಜಾಸ್ತಿ ಮಾಡಿರೋದನ್ನೇ ಇನ್ನೂ ತಡ್ಕೊಳಕ್ಕಾಗ್ತಾ ಇಲ್ಲ. ಒಂದಷ್ಟು ಜನ ಓಡಾಡೋದು ಬಿಟ್ಬಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿನಪ್ಪ ಇವಾಗ ಮೆಟ್ರೋ ಅಂತ ಹೇಳಿ. ಹಾಗಾಗಿ ಪ್ರಯಾಣಿಕರಿಗೂ ಹೊರೆಯಾಗದ ರೀತಿ ದರ ಏರಿಕೆ ಮಾಡೋದಕ್ಕೆ ಹಾಗಾದ್ರೆ ನಿರ್ಧಾರವನ್ನು ಕೈಗೊಳ್ಳಲಾಗ್ತಾ ಇದೆಯಾ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ದೂರವಾಣಿ ಸಂಪರ್ಕದಲ್ಲಿ ಪ್ರತಿನಿಧಿ ಗಣೇಶ್. ಗಣೇಶ್, ಇನ್ನು ಗಮನಿಸೋದಾದ್ರೆ ಇತ್ತೀಚೆಗಷ್ಟೇ ಮೆಟ್ರೋ ಪ್ರೈಸ್ ಹೈಕ್ ಆಗ್ಬಿಡುತ್ತೆ ಅಂತ ಹೇಳಿ ಬಹಳಷ್ಟು ವಾಗ್ವಾದಕ್ಕೆ ಕಾರಣವಾಗಿತ್ತು. ಆದ್ರೆ ಎಲ್ಲ ಒಂದ್ ಕಡೆ ಎಲ್ಲವೂ ತಣ್ಣಗಾಗಿದ್ದಂಥ ಸಂದರ್ಭದಲ್ಲಿ ಸೈಲೆಂಟ್ ಆಗಿ 5% ಬದಲು 1% metro fare hike ಮಾಡುವಂಥ ಸೂತ್ರಕ್ಕೆ ಮುಂದಾಯ್ತಾ BMRCL?
ಖಂಡಿತವಾಗ್ಲೂ ಇದು BMRCL ಶತಾಯಗತಾಯ ದರ ಪರಿಷ್ಕರಣೆ, ಮೆಟ್ರೋ ಟಿಕೆಟ್ ದರವನ್ನ ಪರಿಷ್ಕರಣೆ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದಂಗೆ ಇದೆ. ಯಾಕೆಂದ್ರೆ ಈಗ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ನೇತೃತ್ವದಲ್ಲಿ ಏನು ದರ ಪರಿಷ್ಕರಣಾ ಸಮಿತಿ ಇದೆ, ಅದರಲ್ಲಿ ರಾಜ್ಯದವರು ಯಾರು ಇಲ್ಲ. ಸದ್ಯಕ್ಕೆ ಈಗ ಆ ದರ ಪರಿಷ್ಕರಣಾ ಸಮಿತಿಯ ವರದಿಯನ್ನೇ ಈಗ ಕೇಂದ್ರ ಸರ್ಕಾರ ರಿಜೆಕ್ಟ್ ಮಾಡಿರೋದ್ರ ಹಿನ್ನೆಲೆಯಲ್ಲಿ ಟೆಕ್ನಿಕಲಿ ಅವ್ರು ಇವಾಗ ಫೇರ್ ಹೈಕ್ ಅನ್ನ ಮಾಡ್ಲಿಕ್ಕೆ ಬರಲ್ಲ. ಆದ್ರೆ ವಾಮ ಮಾರ್ಗದ ಮೂಲಕ ದರವನ್ನ ಪರಿಷ್ಕರಣೆ ಮಾಡ್ಲಿಕ್ಕೆ ಈಗ ವಿಸ್ತೃತ ಪ್ರಯತ್ನವನ್ನು ಕೂಡ BMRCL ಆಡಳಿತ ಮಂಡಳಿ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಈಗಾಗಲೇ ಬೆಂಗಳೂರು ನಗರ ಉಸ್ತುವಾರಿ ಸಚಿವರಾದಂತಹ DK Shivakumar ಅವರನ್ನು ಕೂಡ ಅವರನ್ನು ಸಂಪರ್ಕ ಮಾಡಿರುವಂತದ್ದು, ಅವರ ಅನುಮತಿಗೋಸ್ಕರ ಕಾಯ್ತಾ ಇರುವಂತಹ ಮಾಹಿತಿಗಳು ಹೇಳಲಾಗ್ತಾ ಇದೆ. ಮೂಲಗಳ ಮಾಹಿತಿ ಪ್ರಕಾರ ಏಪ್ರಿಲ್ 1ರಿಂದ 1% ದರ ಪರಿಷ್ಕರಣೆ ಆಗುತ್ತೆ ಅನ್ನುವಂಥದ್ದು ಈ ಮೂಲಕ ತಿಳಿತಾ ಇರುವಂತದ್ದು.
ಓಕೆ, thank you Ganesh ತಮ್ಮೆಲ್ಲ ಮಾಹಿತಿಗಾಗಿ.